ಮೀಟಿಂಗ್ ಎಲ್ಲ ಮಾಡಕತ್ತೀರಿ, ಏನು ಹೆಲ್ಪ್ಲೈನ್ ಚರ್ಚೆ
ಇಲ್ಲ, ಈಗ ನೋಡಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಮಿತಿಯ ಅಧ್ಯಕ್ಷ ನಾನು, ನಮ್ಮ ಶಾಸಕರು ಗೌರವಾನ್ವಿತ ಸದಸ್ಯರು, ನಾವು ಒಂದು ಹದಿನೈದು ಇಪ್ಪತ್ತು ಜನ ಶಾಸಕರು ನಾಳೆ ಕಮಿಟಿ ಟೂರಿಗೆ ಹೊಂಟೀವಿ.
ಕಮಿಟಿ
ಕಮಿಟಿ ಟೂರ್ ಅಂದರೆ ಬೆಳಿಗ್ಗೆ ಕೊಪ್ಪಳ, ಸಾಯಂಕಾಲ ಮಟ್ಟ ಅಲ್ಲಿ ಏನೇನೋ ಆಗುಹೋಗುಗಳನ್ನು ಚರ್ಚೆ ಮಾಡಿಕೊಂಡು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಸಭೆ ಮಾಡಿ, ನಂತರ ಮರುದಿವಸ ರಾಯಚೂರಿಗೆ ಹೋಗಿ ರಾಯಚೂರು ಜಿಲ್ಲೆಯ ಒಂದು ಸಭೆಯನ್ನು ಮಾಡಿ ಅಲ್ಲಿಯ ಸ್ಥಳೀಯ ಸಮಸ್ಯೆಗಳು, ಮಹಿಳೆಯರಿಗೆ ಹೆಂಗೆ ಮಾಡಬೇಕು, ಮಕ್ಕಳನ್ನ ಯಾವ ರೀತಿ ಸುಧಾರಣೆ ಮಾಡಬೇಕು, ಭಾಳ ಅಧ್ಯಯನ ಇದೆ, ಎಲ್ಲ ಇಲಾಖೆ ಸಂಬಂಧಪಡ್ತಾವೆ ನಮಗೆ. ಅವನು ಕರೆದು ಚರ್ಚೆ ಮಾಡಲಿಕ್ಕೆ ಮೊನ್ನೆ ಮೊದಲೇ ಸಭೆಯನ್ನು ಮಾಡಿದ್ದು ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಂಗಳೂರಿನ ದಕ್ಷಿಣ ಜಿಲ್ಲೆಯ ರಾಮನಗರದಲ್ಲಿ ಮಾಡಿದ್ವಿ. ಭಾಳ ಅದ್ಭುತವಾದಂಥ ಸಭೆಯನ್ನು ನಮ್ಮ ಇಕ್ಬಾಲ್ ಹುಸೇನ್ ಅವರು ಒಬ್ಬ ಸದಸ್ಯರಾಗಿ ಅಲ್ಲಿ ಆಯೋಜನೆ ಮಾಡಿದರು. ಅದೇ ರೀತಿಯಾಗಿ ಎಲ್ಲ ಕಡೆ ಮಾಡ್ಬೇಕು ಅನ್ನೋದು ಎಲ್ಲ ಸದಸ್ಯರ ಒತ್ತಡ ಇತ್ತು. ಅದಕ್ಕೆ ನಾನು Hubli ಗೆ ಹಾಕಬೇಕು ಅಂತ ನನ್ನ ಒತ್ತಡ ಆಗಿತ್ತು. ಇಲ್ಲ ಕರೆಮ್ಮ ಅಂತ ಎಮ್ ಎಲ್ ಎ ಅದಾರೆ, ಅವರು ಆ ಕಡೆ ಮಾಡಬೇಕು ಅಂತ, ಅಲ್ಲಿಯ ಶಾಸಕರು ಅವರೆಲ್ಲರೂ ಕೂಡ ಅಲ್ಲೇ ಮಾಡಬೇಕು ಅಂದರು. ಅದಕ್ಕೆ ಎರಡೂ ಜಿಲ್ಲೆ ಇಟ್ಕೊಂಡೆ ನಾವು. ಒಂದು ದಿವ್ಸ ಮಾಡೋ ಬದಲು ಎರಡು ದಿವ್ಸ ಮಾಡಾಕತ್ತೀವಿ. ಮಾಡಿ ಎಲ್ಲ ಜಿಲ್ಲೆಯನ್ನು ಕವರ್ ಮಾಡ್ಬೇಕು ಅನ್ನುವಂಥ ಪ್ರಯತ್ನ ಮಾಡಿ ಒಟ್ಟು ಸಮಸ್ಯೆಗಳು ಎಲ್ಲೆಲ್ಲಿ ಅದಾವೆ ಅವನ್ನೆಲ್ಲ ಪತ್ತೆ ಹಚ್ಚಿ ಒಂದು ಒಳ್ಳೆ ರೀತಿಯಾಗಿ ಸ್ಟ್ರೀಮ್ಲೈನ್ ತರಬೇಕು ಅನ್ನುವಂಥ ಪ್ರಯತ್ನವನ್ನು ಮಾಡಿ ಸರ್ಕಾರಕ್ಕೆ ಸಲಹೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಆ ವರದಿ ಸಬ್ಮಿಟ್ ಮಾಡಿದೆ ಸಿ ಎಮ್ಗೆ.
ಯಾವುದು ಸಿ ನಾನು ಸದನದಾಗ ಓದಲೇಬೇಕಲ್ಲ, ನಮ್ಮ ವರದಿ ಸಬ್ಮಿಟ್ ಮಾಡಬೇಕಲ್ಲ. ಅದಕ್ಕೆ ಇದೊಂಥರ ವಿನೂತನ ಪ್ರಯತ್ನ ಮಾಡತ್ತೀವಿ. ಎಲ್ಲ ಜಿಲ್ಲಾವರು ಹೊಂಟೀವಿ. ಮೊದಲೇಕೆ ಬೆಂಗಳೂರಲ್ಲಿ ಒಂದು ಸಭೆ ಮಾಡ್ತಿದ್ದು ನಡೀತಿತ್ತು, ಈ ನೆಕ್ಸ್ಟ್ ಕೋಲಾರ ಹಾಕ್ಬೇಕಂತ ಮಾಡಿ ಅದು ಮುಗಿದ ಮೇಲೆ Hubli Dharwad ಬರ್ತೀವಿ, ಬೆಳಗಾವಿ ಹೋಗ್ತೀವಿ. ಅದರ ಅರ್ಥ ಇಡೀ ವ್ಯವಸ್ಥೆ ಸರ್ಕಾರಕ್ಕೆ ಸಲಹೆ ಕೊಡಲಿಕ್ಕೆ ಸಮಿತಿಗಳು ಕೆಲಸ ಮಾಡ್ತಾವೆ ಅನ್ನೋಂಥ ಒಂದು ಸಂದೇಶ ಕೊಡಬೇಕು. ಅದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸಾಹೇಬರು, ನಮಗೆ ವಿಧಾನಸಭೆ ಅಧ್ಯಕ್ಷ ಅಂತ ಯು ಟಿ ಖಾದರ್ ಸಾಹೇಬರು ನಮಗೆ ಅನುಮತಿಯನ್ನು ಕೊಟ್ಟಾರೆ. ಯಾಕಂದ್ರೆ ಇಡೀ ಸರ್ಕಾರ ಕೂಡ್ಬೇಕಾಕತಿ, ವ್ಯವಸ್ಥೆ ಮಾಡ್ಬೇಕಾಕತಿ. ಅದಕ್ಕೆಲ್ಲ ಪೂರಕವಾಗಿ ಸಮಿತಿ ಅಧ್ಯಕ್ಷರಿಗೆ ಅನುಮತಿ ಕೊಟ್ಟಾಗ ನಾ ಎಲ್ಲ ಗೌರವಾನ್ವಿತ ಸದಸ್ಯರು ಕರ್ಕೊಂಡು ಆಯಾ ಜಿಲ್ಲೆಯಲ್ಲಿ ಸಭೆ ಮಾಡ್ತಕ್ಕಂಥ ತೀರ್ಮಾನ ಈಗಾಗಲೇ ತೆಗೆದುಕೊಂಡಿದ್ದೆ.
ಎಸ್.